Hi friends, welcome to my channel. Friends, ಒಂದಷ್ಟು ವೈಟ್ ಬ್ಲೌಸ್ಗಳನ್ನ ನಾನು ವರ್ಕ್ ಮಾಡಿದ್ದೆ. ಯಾವ ರೀತಿ ವರ್ಕ್ ಮಾಡಿದ್ದೀನಿ ಅಂತ ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ವೈಟ್ ಬ್ಲೌಸ್ನ ತಂದು ವರ್ಕ್ ಮಾಡಿಕೊಡಿ ಅಂತ ಹೇಳಿದರು ಒಂದಷ್ಟು ಕಸ್ಟಮರು. ಒಂದು 3-4 ಬ್ಲೌಸ್ನ ವರ್ಕ್ ಮಾಡಿದ್ದೀನಿ. ಕಸ್ಟಮರ್ ಸ್ಟಿಚ್ ಮಾಡಿದ್ಮೇಲೆ ವಿಡಿಯೋ ಮಾಡೋದಕ್ಕಾಗುತ್ತೋ ಇಲ್ವೋ ಅಂತ ನಾನು ವರ್ಕ್ ಮಾಡಿದ ತಕ್ಷಣವೇ ವಿಡಿಯೋ ಮಾಡ್ತಿದ್ದೀನಿ. ಸ್ಟಿಚಿಂಗ್ ಆಮೇಲೆ ಮಾಡ್ಕೊಳ್ಳೋಣ ಅಂತ. ಸ್ಟಿಚ್ ಮಾಡಿಕೊಡುವಾಗ ಒಂದೊಂದು ಸಲ ವಿಡಿಯೋ ಮಾಡೋದಕ್ಕಾಗಲ್ಲ, ಏಕೆಂದರೆ ಕಸ್ಟಮರ್ ತುಂಬ ಆತರ ಮಾಡ್ತಾರೆ. ಆವಾಗ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲ್ಲ. ಅದಕ್ಕೋಸ್ಕರ ಸ್ಟಿಚ್ ಮಾಡೋಕ್ಕೆ ಮೊದಲೇ ವಿಡಿಯೋ ಮಾಡ್ಕೋತಿದ್ದೀನಿ. ಬ್ಲೌಸ್ ಪೀಸ್ನ ನಾನೇ ತಂದು ವರ್ಕ್ ಮಾಡಿದ್ದೆ. ಬ್ಲೌಸ್ ಪೀಸ್ನು ನೀವೇ ತಂದು ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ಮಾತ್ರ ಕಲರ್ನ ಮಾತ್ರ ಹೇಳಿದರು ಅವರು, ಇಂತಿಂಥ ಕಲರ್ನ ಹಾಕಿ ವರ್ಕ್ ಮಾಡಿಕೊಡಿ ಅಂತ ಅಷ್ಟೇ. ಡಿಸೈನ್ ಕೂಡ ನಿಮ್ಮದೇ ಚಾಯ್ಸು, ಯಾವುದಾಗುತ್ತೆ ಅದು ಚೆನ್ನಾಗಿ ಮಾಡಿಕೊಡಿ, ಎಲ್ಲ ಸೀರೆಗೂ ಯೂಸ್ ಮಾಡೋ ರೀತಿ ಇರಲಿ ಅಂತ ಹೇಳಿದರು. ಅದಕ್ಕೋಸ್ಕರ ಅವ್ರು ಯಾವ ರೀತಿ ಹೇಳಿದರು ಅದೇ ರೀತಿ ನಾನು ಥ್ರೆಡ್ಗಳನ್ನ ಹಾಕಿ ವರ್ಕ್ ಮಾಡಿದ್ದೀನಿ. ಒಂದು 3 ಬ್ಲೌಸ್ನ ನಾನು ವರ್ಕ್ ಮಾಡಿದ್ದೀನಿ, ವೈಟ್ ಬ್ಲೌಸು. ಒಂದೇ ಒಂದು ಗೋಲ್ಡ್ ಕಲರ್ ಹಾಕಿ ನಾನು ಒಂದು ಮೆರೂನ್ ಕಲರ್ ಬ್ಲೌಸ್ನ ವರ್ಕ್ ಮಾಡಿದ್ದೀನಿ. ಎಲ್ಲ ಬ್ಲೌಸ್ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಹೇಗೆ ಬರುತ್ತೋ ಏನು ಅಂತ ನನಗೂ ಭಯ ಇತ್ತು. ಕಸ್ಟಮರ್ ನಮಗೆ ಚಾಯ್ಸ್ ಬಿಟ್ಟಾಗ ಯಾವ ರೀತಿ ಬರುತ್ತೋ, ಕಸ್ಟಮರ್ ಇಷ್ಟಪಡ್ತಾರೋ ಅಂತ ನಮಗೂ ಕೂಡ ಭಯ ಇರುತ್ತೆ. ಆದರೂ ಕೂಡ ಎಲ್ಲ ಬ್ಲೌಸು ತುಂಬಾ ಚೆನ್ನಾಗಿ ಬಂತು. ಇವಾಗ ನೋಡಿ, ಹತ್ರದಿಂದ ನಾನು ವೀಡಿಯೋ ಮಾಡ್ತಿದ್ದೀನಿ. ನೀವು ಎಲ್ಲ ಬ್ಲೌಸ್ಗೂ ಪ್ರಯತ್ನ ಕೇಳ್ತೀರಾ. ನಾನು ಆದಷ್ಟು ಎಲ್ಲ ವೀಡಿಯೋದಲ್ಲೂ ಪ್ರಯತ್ನ ಹೇಳಿರ್ತೀನಿ ಎಲ್ಲ ಬ್ಲೌಸ್ಗೂ ಕೂಡ. ಆದರೂ ಮೆಸೇಜ್ ಮಾಡ್ತೀರಾ. ಮೆಸೇಜಲ್ಲಿ ನನಗೆ ಯಾವ ಬ್ಲೌಸಿಗೆ ಅಂತ ಗೊತ್ತಾಗಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ವೀಡಿಯೋವಲ್ಲೇ ಹೇಳಿರ್ತೀನಿ. ನಿಮಗೆ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ನೀವು ಕೇಳಿದ್ರೆ ನಾನು ಅದು ಯಾವುದು ಯಾವುದು ಅಂತ ನಾನು ಹೇಳ್ತೀನಿ. ಇಲ್ಲಾಂದರೆ ಕಲರ್ನ ಮೆನ್ಷನ್ ಮಾಡಿದ್ರೆ ಇಂಥ ಕಲರು ಅಂತ ನಾವು ಅದಕ್ಕೆ ಎಷ್ಟು amount ನ ತಗೋತೀವಿ ಅಂತ ನಾವು ಹೇಳ್ಬೋದು. ನಿಮಗೆ ಯಾರಿಗಾದರೂ ಈ ರೀತಿ ವರ್ಕ್ ಮಾಡಿಕೊಡ್ಬೇಕು, ಸ್ಟಿಚ್ ಮಾಡಿಕೊಡ್ಬೇಕು ಅನ್ನೋದಿದ್ದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ. ನೀವು ಬೇಕು ಅಂದರೆ ಕಾಲ್ ಮಾಡಿದ್ರೆ ನಾವು ಅಡ್ರೆಸ್ನ ಹೇಳ್ತೀವಿ, ಕೊರಿಯರ್ ಮಾಡ್ಬೋದು. ಮತ್ತು ಈ ಬ್ಲೌಸ್ಗೆ ನಾನು ಎಷ್ಟು amount ತೊಗೋತೀನಿ ಅಂದರೆ, ಈ ಬ್ಲೌಸ್ಗೆ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡೋದಕ್ಕೆ ನಾನು ಈ ಬ್ಲೌಸ್ಗೆ 1200 ರೂಪಾಯಿ amount ನ ತೊಗೋತೀನಿ. ವರ್ಕ್ ಮಾಡಿ ಸ್ಟಿಚ್ ಮಾಡಿ ಬ್ಲೌಸ್ ಪೀಸ್ನ ನಾನೇ ತಂದು ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ತೀನಿ. 1200 ರೂಪಾಯಿ amount ನ ತೊಗೋತೀನಿ. ನಿಮ್ಗೆ ಯಾರಿಗಾರ ಬೇಕು ಅಂತಂದರೆ ನೀವು ನಂದು ಸ್ಕ್ರೀನ್ ಮೇಲೆ ನನ್ನ ನಂಬರ್ ಬರ್ತಿದ್ದೆ, ನಂಬರ್ನ ನಾನು ಕೊಟ್ಟಿದ್ದೀನಿ. ನಿಮಗೆ ಬೇಕು ಅಂದರೆ ಫೋನ್ ಮಾಡಿದ್ರೆ ನಾವು ವರ್ಕ್ ಮಾಡಿ ಕೂಡ ಕೊಡ್ತೀನಿ, ಮತ್ತು ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೂಡ ಕೊಡ್ತೀನಿ. ನಿಮಗೆ ಬೇಕು ಅಂದರೆ ನನಗೆ ಕಾಲ್ ಮಾಡಿ, ನಾನು ಅಡ್ರೆಸ್ನ ಹೇಳ್ತೀನಿ. ನಾನು ಎಷ್ಟೋ ವೀಡಿಯೋದಲ್ಲಿ ನಂಬರ್ ಕೊಟ್ಟಿದ್ದೀನಿ, ಆದರೂ ಕೂಡ ನಂಬರ್ ಹೇಳಿ ಅಂತ ಮೆಸೇಜ್ ಮಾಡ್ತೀರಾ. ಮತ್ತು ನಾನು ಎಷ್ಟೋ ವೀಡಿಯೋದಲ್ಲಿ ಹೇಳಿದ್ದೀನಿ ನಮ್ಮ ಊರು ಯಾವುದು ಅಂತ, ಆದರೂ ಕೂಡ ನಿಮ್ಮ ಊರು ಯಾವುದು ಅಂತ ನೀವು ಪದೇ ಪದೇ ಮೆಸೇಜ್ ಮಾಡ್ತೀರಾ. ನಾನೊಂದು 3-4 ವೀಡಿಯೋದಲ್ಲಿ ಹೇಳಿದ್ದೀನಿ ನಮ್ಮೂರು ಮಂಡ್ಯ ಅಂತ, ಆದರೂ ಕೂಡ ನೀವು ಅದೇ ರೀತಿ ಕೇಳ್ತಾನೆ ಇರ್ತೀರ. ಈ ವಿಡಿಯೋದಲ್ಲೂ ಹೇಳ್ತಿದ್ದೀನಿ ನಮ್ಮೂರು ಮಂಡ್ಯ. ನಿಮಗೆ ಬೇಕು ಅಂದರೆ ನೀವು ಕಾಲ್ ಮಾಡಿದ್ರೆ ನಂಬರ್ ಕೊಟ್ಟಿದ್ದೀನಿ ಸ್ಕ್ರೀನ್ ಮೇಲೆ, ಕಾಲ್ ಮಾಡಿದ್ರೆ ನಾನು ಸ್ಟಿಚ್ ಮಾಡಿ ಕೂಡ ಕೊಡ್ತೀನಿ, ವರ್ಕ್ ಮಾಡಿ ಕೂಡ ಕೊಡ್ತೀನಿ. ನೋಡಿ, ಈ ಡಿಸೈನ್ಗೆ ನಾನು 1800 ರೂಪಾಯಿ ತಗೋತೀನಿ. ಇದು ಮತ್ತು ಇನ್ನೊಂದು ಇದೆಯಲ್ಲ, ಎರಡು ಗ್ರ್ಯಾಂಡ್ ಬ್ಲೌಸು, ಎರಡಕ್ಕೂ ಕೂಡ ನಾನೇ ಬ್ಲೌಸ್ ಪೀಸ್ನ ತಂದು ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ತೀನಿ. 1800 ರೂಪಾಯಿ amount ನ ತಗೋತೀನಿ.
ಎಲ್ಲ ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನೂ ಒಂದು 3-4 ಪೀಸ್ ಇದೆ ತಂದಿದ್ದೀನಿ, ಇನ್ನೊಂದು 3-4 ಆರ್ಡ್ರ್ ಇದೆ. ಅದನ್ನು ವರ್ಕ್ ಮಾಡಿದಾಗ ನಾನು ಯಾವ ರೀತಿ ವರ್ಕ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಯಾವುದೇ ಕಸ್ಟಮರ್ ಕೂಡ ಡಿಸೈನ್ ಚಾಯ್ಸ್ ಮಾಡಿಲ್ಲ, ಥ್ರೆಡ್ ಕಲರ್ನ ಮಾತ್ರ ಹೇಳಿದರು, ಆ ಕಲರ್ಗೆ ಸೂಟ್ ಆಗೋಂಗೆ ಮಾಡಿಕೊಡಿ ಅಂತ. ನಾವು ಆ ಕಲರ್ನ ಯಾವ ಕಲರ್ನ ಹೇಳಿದ್ರು ಆ ಕಲರ್ನ ಮಾತ್ರ ಹಾಕಿದ್ದೀನಿ ಅಷ್ಟೇ. ಡಿಸೈನ್ ಎಲ್ಲ ನನ್ನದೇ ಚಾಯ್ಸು, ಅವ್ರು ಯಾವುದೇ ಡಿಸೈನ್ ಎಲ್ಲ ಏನೂ ಚಾಯ್ಸ್ ಮಾಡಿರಲಿಲ್ಲ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಚೆನ್ನಾಗಿರೋ ರೀತಿ ಮಾಡಿಕೊಡಿ, ತುಂಬ ಸೀರೆಗಳಿದೆ ಮನೇಲಿ, ಅದಕ್ಕೆಲ್ಲ ಯೂಸ್ ಆಗಬೇಕು ಅಂತ ಹೇಳಿದರು. ಇವಾಗ ಆದಷ್ಟು ತುಂಬ ಸೀರೆಗಳೆಲ್ಲ ಮನೇಲಿ ಹಾಗೆ ಇಟ್ಬಿಟ್ಟಿರ್ತೀವಿ, ಬ್ಲೌಸ್ ಎಲ್ಲ ಟೈಟ್ ಆಯಿತು ಅಂತ. ಆವಾಗ ಈ ರೀತಿ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡ್ರೆ ನಾವು ಸುಮಾರು ಸೀರೆಗಳಿಗೆ ನಾವು ಯೂಸ್ ಮಾಡ್ಬೋದು. ಈ ಥರ ಒಂದು ಬ್ಲೌಸ್ಗೆ ಈ ರೀತಿ ನಮ್ಗೆ ಎಷ್ಟು ಕಲರ್ ಬೇಕೋ ಅಷ್ಟು ಕಲರ್ನ ಹಾಕ್ಕೊಂಡು ವರ್ಕ್ ಮಾಡಿಸ್ಕೊಂಡಾಗ ಸುಮಾರು ಒಂದು 4-5 ಸೀರೆಗೆ ನಾವು ಇದನ್ನು ಯೂಸ್ ಮಾಡ್ಬೋದು ಈ ಬ್ಲೌಸ್ನ. ಎಷ್ಟೋ ಕಸ್ಟಮರ್ ಇವಾಗ ಅದೇ ರೀತಿ ಮಾಡೋದು, ಈ ರೀತಿ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿಕೊಡವ, ಹಳೆ ಸೀರೆಗಳೆಲ್ಲ ಅಲ್ಲೇ ಇಟ್ಟಿದ್ದೀನಿ, ಅದನ್ನು ಹಾಕೋಬೇಕು, ಅದಕ್ಕೋಸ್ಕರ ಈ ರೀತಿ ಒಂದು ಬ್ಲೌಸ್ ಎಲ್ಲ ಸೀರೆಗೂ ಮ್ಯಾಚ್ ಆಗೋ ರೀತಿ ಸ್ಟಿಚ್ ಮಾಡಿಕೊಡು ಅಂತ ಹೇಳ್ತಾರೆ. ಇವಾಗ ಒಂದೊಂದಕ್ಕೂ ಒಂದೊಂದು ಬ್ಲೌಸ್ನ ತಗೊಂಡು ವರ್ಕ್ ಮಾಡಿಸ್ಕೊಳ್ಳೋದಕ್ಕಾಗಲ್ಲ. ಈ ರೀತಿ ನೀವು ಒಂದು ಬ್ಲೌಸ್ನ ತಗೊಂಡು ವರ್ಕ್ ಮಾಡ್ಕೊಂಡು ಸ್ಟಿಚ್ ಮಾಡಿಸ್ಕೊಂಡ್ರೆ ನೀವು ಸುಮಾರು ಒಂದು 4-5 ಸೀರೆಗೆ ಯೂಸ್ ಮಾಡ್ಬೋದು. ಕೆಲವು ಕಸ್ಟಮರು ಇಲ್ಲ ನಮ್ಗೆ ಒಂದೊಂದಕ್ಕೇ ಸಿಂಪಲಾಗಿ ವರ್ಕ್ ಮಾಡಿಕೊಡವ ಅಂತಾರೆ. ಒಬ್ಬೊಬ್ರದ್ದು ಅಭಿಪ್ರಾಯ ಒಂದೊಂದು ಥರ ಇರುತ್ತೆ, ನಿಮ್ಮ ಚಾಯ್ಸ್ ಅದು. ನೀವು ಯಾವ ರೀತಿ ಕೇಳ್ತೀರೋ ನಾವು ಆ ರೀತಿ ಸ್ಟಿಚ್ ಮಾಡಿ ವರ್ಕ್ ಮಾಡಿ ಕೊಡ್ತೀವಿ. ಕೆಲವೊಬ್ಬರು ತುಂಬ ಒಂದು 3-4 ಸೀರೆ ಹಳೆ ಸೀರೆ, ಅವಾಗಿನ ರೇಷ್ಮೆ ಸೀರೆಗಳಿಗೆಲ್ಲ ಹಾಗೆ ಇಟ್ಬಿಟ್ಟಿರ್ತೀವಿ ನಾವು, ದಪ್ಪ ಆಗಿರ್ತೀವೋ ಸಣ್ಣ ಆಗಿರ್ತೀವೋ ಮತ್ತು ಬ್ಲೌಸೇ ಹಾಳಾಗಿರುತ್ತೋ ಆ ಸೀರೆಗಳನ್ನ ಹಂಗೆ ಇಟ್ಟಿರ್ತೀವಿ. ಆವಾಗ ಈ ರೀತಿ ವರ್ಕ್ ಮಾಡಿಸ್ಕೊಂಡ್ರೆ ಒಂದು 3-4 ಸೀರೆಗೆ ಒಂದೇ ಬ್ಲೌಸ್ನ ವೇರ್ ಮಾಡ್ಬೋದು. ಅದಕ್ಕೋಸ್ಕರ ಈ ರೀತಿ ಎಲ್ಲ ಸ್ಟಿಚ್ ಮಾಡಿಸ್ಕೋತಾರೆ ಇವಾಗ ಜಾಸ್ತಿ. ಇನ್ನೂ ಒಂದು 3-4 ಇದೆ, ಅದನ್ನು ನಾನು ಯಾವ ರೀತಿ ವರ್ಕ್ ಮಾಡ್ತೀನಿ ಅಂತ ವರ್ಕ್ ಮಾಡಿದ್ಮೇಲೆ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಮತ್ತು ಒಂದೇ ಒಂದು ಮೆರೂನ್ ಕಲರು ಗೋಲ್ಡ್ ಕಲರ್ ಹಾಕಿ ನಾನು ವರ್ಕ್ ಮಾಡಿದ್ದೀನಿ. ಅದು ಅವ್ರದ್ದೇ ಚಾಯ್ಸು, ಅವ್ರು ಹೇಳಿದರು ಗೋಲ್ಡ್ ಕಲರಲ್ಲಿ ಮಾಡಿಕೊಡಿ, ನನಗೆ ತುಂಬ ಸೀರೆಗಳಿದೆ ಮೆರೂನ್ ಕಲರ್ದು, ಅದಕ್ಕೆ ಹಾಕೋಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಅವ್ರು ಯಾವ ರೀತಿ ಹೇಳಿದರು ಅದೇ ರೀತಿ ವರ್ಕ್ ಮಾಡಿದ್ದೀನಿ. ಈ ಬ್ಲೌಸ್ ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಕೂಡ. ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆದಷ್ಟು. ನಿಜವಾಗ್ಲೂ ನಾನು 1700 ಜನ ಸಬ್ಸ್ಕ್ರೈಬರ್ ಇದ್ದಾರೆ, ನನಗೆ ತುಂಬಾ ಖುಷಿ ಇದೆ. ಯಾಕೆ ಅಂದರೆ ನಾನು ವೀಡಿಯೋ ಫಸ್ಟಿಗೆ ನಾನು ಯೂಟ್ಯೂಬ್ ಮಾಡುವಾಗ ನಿಜವಾಗ್ಲೂ ನಮ್ಮ ಕೈಯಲ್ಲಿ ಆಗುತ್ತಾ ಇದೆಲ್ಲ ಅಂತ ಅಂದ್ಕೊಂಡೆ. ಆದರೆ ನೀವೆಲ್ಲ ಸಪೋರ್ಟ್ ಮಾಡ್ತಿರೋದು ನೋಡಿದ್ರೆ ನನಗೂ ಕೂಡ ತುಂಬ ಖುಷಿಯಾಗುತ್ತೆ. ನಿಜವಾಗ್ಲೂ ನಂಗೆ ಬೇಡ ಅಂತ ಅಂದ್ಕೊಂಡೇ ಮಾಡಿದೆ, ಆದರೂ ಕೂಡ ಇವತ್ತು ತುಂಬಾ ಖುಷಿ ಆಗ್ತಿದೆ. ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತೀರೋ ಅವರೆಲ್ಲರಿಗೂ ತುಂಬ ಅಂದರೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ, ನೀವು ಸಪೋರ್ಟ್ ಮಾಡೋದ್ರಿಂದ ನಮಗೂ ವೀಡಿಯೋ ಮಾಡಾಕೋದಕ್ಕೆ ಖುಷಿಯಾಗುತ್ತೆ. ನಿಜವಾಗ್ಲೂ ನಾನು ನನ್ನ ಕೈಲಿ ಆಗತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಇವತ್ತು ಒಂದು ವರ್ಷದೊಳಗಡೆ ನಾನು 1700 ಜನ ಸಬ್ಸ್ಕ್ರೈಬರ್ನ ಮಾಡಿದ್ದೀನಿ. ಅದು ನಂಗೆ ತುಂಬಾ ಖುಷಿ ಇದೆ. ನೀವು ಹೇಳ್ಬೋದು ಬರೀ ಇಷ್ಟಕ್ಕೆ ಖುಷಿ ಪಡ್ತಿದ್ದಾರೆ ಅಂತ, ಆದರೆ ನಮ್ಮಂಥವರಿಗೆ ಇದು ಕೂಡ ತುಂಬಾ ಖುಷಿ ಪಡುವಂಥ ವಿಚಾರನೇ. ನಾನು ಮಾಡುವಾಗ ತುಂಬಾ ಭಯದಲ್ಲೇ ನಾನು ಮಾಡಿದೆ. ಇದನ್ನು ಮಾಡುವಾಗ ನಮ್ಮ ಕೈಲಿ ಆಗುತ್ತಾ, ನಮಗೆ ಯಾಕೆ ಬೇಕು ಅನ್ನೋ ರೀತಿಲೇ ಮಾಡಿದೆ. ಆದರೂ ಕೂಡ ಧೈರ್ಯ ಮಾಡಿ ಮಾಡಿದೆ, ಇರಲಿ ನೋಡೋಣ ಏನಾಗುತ್ತೆ, ರಾಯರ ಕೃಪೆ ಅಂತ ಮಾಡಿದೆ. ಆದರೆ ನಮ್ಮ ರಾಯರು ನನ್ನ ಕೈ ಬಿಡಲಿಲ್ಲ. ನಿಜವಾಗ್ಲೂ ತುಂಬಾ ಖುಷಿ ಇದೆ.
ಎಷ್ಟೋ ಒಂದು 10-20 ಜನ ನೋಡಿದ್ರು ಸಾಕು ಅಂದ್ಕೊಂಡು ಮಾಡಿದೆ. ಇವತ್ತಿಗೆ ಒಂದು ವಿಡಿಯೋನ 1,40,000 ಜನವರೆಗೂ ನೋಡಿದ್ದೀರಾ. ಅದಂತೂ ನೋಡಿದಾಗೆಲ್ಲ ತುಂಬಾ ಖುಷಿಯಾಗುತ್ತೆ. ಈ ರೀತಿ ನನಗೂ ಕೂಡ ಸಬ್ಸ್ಕ್ರೈಬರ್ ಇದ್ದಾರೆ, ಈ ರೀತಿ ನನಗೂ ಕೂಡ ಹೆಲ್ಪ್ ಮಾಡ್ತಾರೆ, ಈ ರೀತಿ ನನಗೂ ಕೂಡ ಸಪೋರ್ಟ್ ಮಾಡ್ತಾರೆ ಅಂದಾಗ ತುಂಬ ಖುಷಿಯಾಗುತ್ತೆ. ಪದೇ ಪದೇ ಹೇಳ್ತಿದ್ದೀನಿ, ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತಿದ್ದೀರಾ ಅವರೆಲ್ಲರಿಗೂ ತುಂಬ ಅಂದರೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ನೋಡಿ ಮೆರೂನ್ ಕಲರ್ ಬ್ಲೌಸ್ ಪೀಸು. ಇದಕ್ಕೆ ಗೋಲ್ಡಲ್ಲಿ ವರ್ಕ್ ಮಾಡಿದ್ದೀನಿ, ಗೋಲ್ಡು ಮತ್ತು ಕಾಪರಲ್ಲಿ ವರ್ಕ್ ಮಾಡಿದ್ದೀನಿ, ಎರಡು ಮಿಕ್ಸ್ ಮಾಡಿ ವರ್ಕ್ ಮಾಡಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನು ಕೂಡ ಕಸ್ಟಮರ್ ಇಷ್ಟಪಟ್ಟರು. ಅವ್ರು ಇದೇ ರೀತಿ ಇರಲಿ ಅಂತ ಹೇಳಿದರು, ಅದಕ್ಕೋಸ್ಕರ ಅವ್ರು ಯಾವ ರೀತಿ ಹೇಳಿದರು ಅದೇ ರೀತಿ ಮಾಡಿದ್ದೀನಿ. ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಂಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.